ವ್ಯೂವರ್ಸ್, ನಾನಿವತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು ಅಬಂಡೆನ್ಸ್ ಆ್ಯಕ್ಟಿವೇಶನ್ ಮಾಡಲಿಕ್ಕಿರೋಂತಹ ಒಂದು ಪ್ರೇಯರು, ಪ್ರಾಸ್ಪರಿಟಿ ಆ್ಯಕ್ಟಿವೇಶನ್ ಡಿಕ್ರಿ ಅಂತ. ಸೊ ಇದು ನಾವೇ ನಮಗೆ ಸಮೃದ್ಧಿಯನ್ನು ನಾವು ಕ್ಲೇಮ್ ಮಾಡ್ಕೋತಾ ಇದ್ದೀವಿ. ಆ ತೀರ್ಪನ್ನು ನಮಗೆ ನಾವೇ ಏನು ಮಾಡ್ಕೋತಾ ಇದ್ದೀವಿ, ಅಲೋ ಮಾಡ್ತಿದ್ದೀವಿ. ಏನೇ ಆಗಲಿ ಫಸ್ಟು ನಾವು ನಮ್ಮನ್ನು ನಾವು ಓಪನಾಗಿ ಇಟ್ಕೋಬೇಕು ಅದನ್ನು ರಿಸೀವ್ ಮಾಡಲಿಕ್ಕೆ. ಸೊ ಈ ಪ್ರೇಯರ್ನ ನೀವು ಡೈಲಿ ಹೇಳ್ತಾ ಹೋದರೆ ನಿಮ್ಮಲ್ಲಿ ಅಬಂಡೆನ್ಸ್ ಬರಲಿಕ್ಕೆ ಏನೇನು ಬ್ಲಾಕೇಜಸ್ ಇದೆಯೋ ಅದೆಲ್ಲ ರಿಮೂವ್ ಆಗಿ ನೀವು ಓಪನ್ ಅಪ್ ಆಗ್ತೀರಾ. ಸೊ ಇದರಲ್ಲಿ ಹಣಕ್ಕೆ ಸಂಬಂಧಪಟ್ಟ ಎಲ್ಲ ದೇವರಿಗೆ, ಏಂಜಲ್ಸ್ಗೆ ನಾವು ಪ್ರೇ ಮಾಡ್ತಾಯಿದ್ದೀವಿ. ಸೊ ಇದನ್ನು ನೀವು ಯಾವಾಗ ಯಾವಾಗೆಲ್ಲ ಹಣಕ್ಕೆ ಸಂಬಂಧಪಟ್ಟಂಗೆ ತುಂಬ ಲೋ ಫೀಲ್ ಮಾಡ್ತೀರಾ, ಅಯ್ಯೋ ನನ್ನ ಹತ್ರ ನಿಲ್ಲಲ್ಲ, ಹಣ ನಿಲ್ಲಲ್ಲ, ಬರಲ್ಲ, ಯಾಕೆ ಹಿಂಗಾಗತ್ತೆ, ಈ ಥರ ತುಂಬ ನಮ್ಮನ್ನು ನಾವೇ ಬೈಕೋತೀವಿ. ಅಂಥ ಸಮಯದಲ್ಲಿ ಇದನ್ನು ನೀವು ಓದಿದ್ರೆ ನಿಮ್ಮಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ, ಅಬಂಡೆನ್ಸ್ಗೆ ದಾರಿ ಮಾಡಿಕೊಡುತ್ತೆ. ಸೊ ಇದನ್ನು ನೀವು ಶುಕ್ರವಾರ, ಮಂಗಳವಾರ ಅಥವಾ ತುಂಬ ಲೋ ಫೀಲ್ ಮಾಡ್ತೀವಿ ಅಂದರೆ ಪ್ರತಿದಿನ ಸಂಕಲ್ಪ ಮಾಡಿಕೊಂಡು ಫಾರ್ಟಿ ಡೇಸ್ ಅಥವಾ twenty one days, eleven days ಈ ಥರ ಸೆಲೆಕ್ಟ್ ಮಾಡ್ಕೊಂಡು ಓದಿ, ಆಮೇಲೆ ವಾರಕ್ಕೆ ಒಂದು ಸರಿನೋ ತಿಂಗ್ಳಿಗೆ ಒಂದು ಸರಿ ಓದಿದ್ರು ಸಾಕು. ಮತ್ತು ಇದನ್ನು ಓದೋವಾಗ ಸಾಧ್ಯ ಆದರೆ ಗೋಲ್ಡನ್ ಕಲರ್ ಕ್ಯಾಂಡಲ್ ಇದ್ದರೆ ಅದನ್ನು ಹಚ್ಚಿಡಿ, ಇಲ್ಲ ಅಂತಂದರೆ ಗ್ರೀನ್ ಕ್ಯಾಂಡಲ್ ಇದ್ದರೂ ಓಕೆ. ಅದು ಎರಡೂ ಇಲ್ಲ ಅಂದ್ರೂ ಓಕೆ, ಪರವಾಗಿಲ್ಲ. ನೀವು ಸುಮ್ಮನೆ ಇದನ್ನು ಪ್ಲೇ ಮಾಡಿ ಅದ್ರ ಜೊತೆಗೆ ಮನಸ್ಸಲ್ಲಿ ಹೇಳ್ಕೊಂಡು ನಡೆಯತ್ತೆ. ಸೊ ಬನ್ನಿ, ತುಂಬ ತಡ ಮಾಡೋದು ಬೇಡ, ಈಗ ನಾವು ಈ ಪ್ರೇಯರನ್ನು ಮಾಡೋಣ. Close your eyes, join your hands, breathe in, breathe out, breathe in all the positiveness, breathe out all the negatives related to money. Breathe in, breathe out. ಈಗ ನಿಮ್ಮ ಕುಲದೇವರು ವಿಘ್ನೇಶ್ವರ ಸ್ವಾಮಿ ಮತ್ತು ನಿಮ್ಮ ಇಷ್ಟ ದೇವರು, ನಿಮ್ಮ ಆನ್ಸಿಸ್ಟರ್ಸ್, ಸ್ಪಿರಿಟ್ ಗೈಡ್ಸ್ ಎಲ್ಲರೂ ಪ್ರೇ ಮಾಡ್ಕೊತ ಈ ಪ್ರೇಯರನ್ನು ಹೇಳಿದ್ರೆ ನಿಮಗೆ ಇನ್ನೂ ಬೇಗ ಸಕ್ಸಸ್ ನೋಡೋಕ್ಕೆ ಸಿಗತ್ತೆ. Prosperity activation decree. I call upon God, Goddess, Ascender Masters, Prosperity Angels, Angels of Abundance, here and now to listen to my declaration and decree. I declare and decree that my conscious and subconscious mind is free from all kinds of vows, negativity, lower energies, or any kind of curses that I have received or given in this or any other lifetime, now and forever. I declare and decree that God Almighty is aligning my vibrations, thoughts, and energies with financial security, abundance, and progress. I accept that I am divine blessing and there is divine abundance in my life. All my needs are met. I am prosperous and debt free, and I have more than enough to give over and above my needs. I declare and decree that God Almighty has opened and is continuously opening new doors of financial opportunities, financial success, financial prosperity, multiple streams of income, positive cash flow in my life happily and abundantly. I am grateful for the constant divine protection, financial abundance, and prosperity that the divine is happily showering on me now and forever. I declare and decree that this or better is done by the will of God. Thank you, thank you, thank you. It's done, it is done, it is done. Thank you. ಪ್ರೇಯರನ್ನು ಕೇಳಿದ್ದಕ್ಕೆ. ನಿಮಗೆ ಇದು ಹೆಲ್ಪ್ಫುಲ್ ಅಂದರೆ ಖಂಡಿತ ಇದನ್ನು ಯಾರ್ಯಾರು ಹಣಕಾಸಿಗೆ ಸಂಬಂಧಪಟ್ಟಂಗೆ ಸಮಸ್ಯೆನ ಎದುರಿಸ್ತಾ ಇರ್ತಾರೆ ಅವ್ರಿಗೆಲ್ಲ ಎನರ್ಜಿ ಎಕ್ಸ್ಚೇಂಜ್ ಆಗಿ ಇದನ್ನು ಅವ್ರಿಗೆ ಶೇರ್ ಮಾಡಿ. ಅವ್ರಿಗೆ ಒಳ್ಳೆಯದಾದರೆ ಆ ಪುಣ್ಯ ನಿಮಗೂ ಬರುತ್ತೆ, ಮತ್ತು ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ ನಿಮಗೂ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.